ನಿಮ್ಗೆ ಸಾಕಾಗಿರೋದು ಇಂಪಾರ್ಟೆಂಟ್ ಅಲ್ರಿ. ನಿಮ್ಗೆ ಊಟ ಬೇಕಾ? ನಾಳೆ ನೆಕ್ಸ್ಟು ಆರಾಮ್ ನಿದ್ದೆ. ಓದುವ ವಯಸ್ಸಿನಾಗ ಏನೈತೆ ಓದಿ ಬಿಡ್ಬೇಕು. ಆಮೇಲೆ ಮುಂದೆ ನಗದು ಆಡೋದು ಮುಂದೆ.
ಎಂಜಾಯ್ ಮಾಡೋದು ಓದ್ಕೊಂತ
ಫಸ್ಟ್ ಈಗ ಎಷ್ಟು ಪ್ರೆಸೆಂಟ್ ಓದಕ್ಕೆ ಕರೆಕ್ಟಾಗಿ ಅಪ್ಡೇಟ್ ಮಾಡ್ಕೊಂಬಿಟ್ರಿ. ಎಲ್ಲ 5 to 10 ಪುಸ್ತಕ, ಸಮಾಜ ವಿಜ್ಞಾನ, ವಿಜ್ಞಾನ ಪುಸ್ತಕಗಳಾಗಿರ್ಬೋದು, ಇನ್ನು ಬೇರೆ ಬೇರೆ ಕ್ವಶನ್ ಪೇಪರ್ಸ್ ಆಗಿರ್ಬೋದು, ಇನ್ನು ಬೇರೆ ಬೇರೆ ನ್ಯೂಸ್ ಪೇಪರ್ ಆಗಿರ್ಬೋದು, ಎಲ್ಲ ಸ್ಟಡಿ ಮಾಡ್ರಿ. ಬಟ್ ಏನಂತ ಕೊಟ್ರೆಗಿನ ನೀವು ಸ್ಟಡಿ ಮಾಡೋ ಟೈಮಿಗೆ ನಿಮ್ಗೆ ಏನಾರ ಬೈ ಚಾನ್ಸ್ ಓದಕ್ಕೆ ಮನಸ್ಸು ಬರವಲ್ತಪ್ಪ, ಬರೇ ನಿದ್ದೆ ಬರಕತ್ತದ, ಇಲ್ಲಾಂದ್ರೆ ಆಗಳಿಗೆ ಬರಕತ್ತವ, ಇಲ್ಲಾಂದ್ರೆಗಿನ ನಮಗೆ ಯಾಕ ಇದ್ಯಾಕ ಕಿರಿಕಿರಿ ಅಂತ ಅನ್ಸಕತ್ತದ ಅಂತಂದ್ರೆಗಿನ ನಿಮ್ಮ ತಂದೆ ತಾಯಿಗಳು ಏನು ಕೆಲಸ ಮಾಡ್ತಾರಂತ ಒಂದು ಸಲ ಮೆಲುಕು ಹಾಕ್ರಿ. ಅಂದ್ರೆ ಮೆಲುಕು ಅಂತಂದ್ರೆ ಏನು ಹೇಳ್ರಿ, ನೆನೆಸಿಗೆರೆ ಅಂತ. ಅವಾಗ ಆಟೋಮೆಟಿಕ್ ಅಲ್ಲಿ ತಂದೆ ತಾಯಿಗಳು ಅಲ್ಲಿ ಯಾವ್ದನ ಚೌಳೆಕಾಯಿ ರೇಖ, ಬದನೆಕಾಯಿ ರೇಖ, ಟಮಟೆನ ರೇಖ ಹೋಗಿರ್ತಾರೆ, ಇಲ್ಲಾಂದ್ರೆ ಆ ನಾರಾಚಕ್ಕೆ ಹೋಗಿರ್ತಾರೆ ಅಂತ ನೆನಪು ಮಾಡ್ಕೊಂಬಿಟ್ರೆ ಆಟೋಮೆಟಿಕ್ ಬುಕ್ಕ ತೆಗೆದು ಓದ್ಬೇಕು ಅನ್ಸೋದು. ಇಲ್ಲಾಂದ್ರೆಗಿನ ಯಾವುದೇ ಕಾರಣಕ್ಕೆ ಓದ್ಬೇಕಂತ ಅನ್ಸಲ್ಲ. ಯಾಕಂದ್ರೆ ಓದ್ಬೇಕಂದ್ರೆ ಅಷ್ಟು ಸುಲಭದ ಮಾತಲ್ಲ, ಬಡತನ ಇರ್ಬೇಕು, ಹಸುವಾದಿರ್ಬೇಕು, ಅವಾಗ ಓದ್ಬೇಕಂತ ಒಂದು ಇದು ಬರೋದು ಐಡಿಯಾ. ಇಲ್ಲಾಂದ್ರೆ ಎಲ್ಲ ನಮ್ಮ ಹತ್ರ ಸಕಲ ಸವಲತ್ತುಗಳಿದೆ ಓದೋದು ಭಾಳ ಕಡಿಮೆ. ಕರೆಕ್ಟಾಗಿ ಓದ್ಕೇರಿ, ಬಡವರಾಗಿವಿ ಆದ್ರೆ ಬಟ್ಟು ಪೆನ್ ಮತ್ತೆ ನೋಟ್ ಬುಕ್ಕನ್ನು ಯಾವುದೇ ಕಾರಣಕ್ಕೆ ನೀವು ಬುಡಕ್ಕೆ ಹೋಗ್ಬೇಡ್ರಿ. ಇಷ್ಟು ಹೇಳ್ತಾ ಇವತ್ತಿನ ತರಗತಿ ಮುಗಿಸ್ತಾ ಇದ್ದೀರಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮತ್ತೆ ಸಾಯಂಕಾಲ ಕರೆಂಟ್ ಅಫೇರ್ಸ್ ಕ್ಲಾಸ್ ಇರ್ತದೆ, ಅಲ್ಲಿ ಜಾಯ್ನ್ ಆಗಿ. ಇಲ್ಲಾಂದ್ರೆ ಬೇರೆಯವ್ರ ಕ್ಲಾಸ್ಗೂ ನೋಡಿ, ಎಲ್ಲರ ಕ್ಲಾಸ್ ನೋಡ್ರಿ, ಎಲ್ಲ ಬುಕ್ ಓದ್ರಿ, ಏನನ್ನ ಮಾಡ್ರಿ, ಒಟ್ಟ ಸುಧಾರಣೆ ಮಾತ್ರ ಆಗಲೇಬೇಕು. ನೌಕರಿ ಲೀಸ್ಟ್ನಾಗ ಹೆಸರು ಬರಲೇಬೇಕು. ಲೀಸ್ಟ್ನಾಗ ಹೆಸರು ಬರತನ ನಿಮ್ಮ ಹೋರಾಟ ಐತಿಲ್ಲ, ಯಾವುದೇ ಕಾರಣಕ್ಕೂ ನಿಂದ್ರಿಸಬಾರ್ದು. ಇಲ್ಲಿ ತನ ಭಾಳಷ್ಟು ಟೈಮ್ ಆಯ್ತು, ಭಾಳಷ್ಟು ಟೈಮ್ ಆಗ್ಯದ. ಬಟ್ ನಿಮಗೆ ಸಾಕಾಗಿರ್ಬೇಕಂತೀನಿ, ಸಹಕರಿಸ್ಬೇಕು. ಯಾಕಂದ್ರೆ ನೀವು ಸಹಕರಿಸಿರಿ ನಾವು ಆ ಕ್ಲಾಸ್ ಮಾಡೋಕೆ ಚಂದ. ನೀವೇ ಸಹಕರಿಸಿಲ್ಲ ಅಂದ್ರೆ ನಾವು ಯಾಕೆ, ನೀವು ನೋಡ್ತೀರಿ ದಿನಕ್ಕೊಂದು 20,000 ಜನ ನೋಡ್ತಾರಂತಾನೆ ನಾವು ಕ್ಲಾಸ್ ಮಾಡಕತ್ತೀವಪ್ಪ. ಒಬ್ರಿಗೆ ನೋಡಿಲ್ಲ ಅಂದ್ರೆ ನಾವೇ ಕ್ಲಾಸ್ ಮಾಡ್ತೀವಿ. ಹೌದು, ನಮ್ದು ಬೇರೆ ಬೇರೆ ಕೆಲಸಗಳಿಲ್ಲ, ಅವೆಲ್ಲ ಆ ಕೆಲಸಗಳನ್ನು ಬದಿಗೊತ್ತಿ ಆ ಕೆಲಸಗಳನ್ನು ಮಾಡಿ ನಿಮ್ಗೆ ಪಾಠ ಮಾಡಕತ್ತೀವಿ ಅಂದ್ರೆ ನಮ್ದುಗುನ ಭಾಳಷ್ಟು ಕಷ್ಟ ಇದಾವೆ. ಅಂದ್ರೆ ಇದೊಂದು ಕ್ಲಾಸ್ ಆಗ್ಯದ ಅಂದ್ರಿಗಿನ ಇದರಿಂದ 2 ದಿನದ ಆ ಶ್ರಮ ಐತಿ. ನಮ್ಮ ಭಾಷೆ ಬೆಳಕರಿತನ ಟೈಪ್ ಮಾಡ್ಯಾನ, ಬೆಳಕರಿತನ ಸ್ಲೈಡ್ ಮಾಡ್ಯಾನ, ಅದು ನಾವು ಮತ್ತೆ ಕರೆಕ್ಷನ್ ಮಾಡಿವಿ, ಎಲ್ಲ ನೋಡಿವಿ, ಎಲ್ಲ ಕ್ವಶನ್ ಪೇಪರ್ ಚೆಕ್ ಮಾಡಿವಿ. ಅವೆಲ್ಲ ಪಾಠ ಮಾಡ್ಬೇಕಂದ್ರೆ ಅಷ್ಟು ಸುಲಭದ ಮಾತಲ್ಲ. ಅದಕ್ಕೆ ನೀವು ಸಹಕರಿಸಬೇಕು, ನಮಗಿಂತ ಜಾಸ್ತಿ ನೀವು ಓದ್ಕೇರಿ. ಮತ್ತಿನ್ನ 6ನೇ ತರಗತಿ ಇದೇನಿದೆಯಲ್ಲ ಆ ಬುಕ್ ಐತಲ್ಲ ಸಮಾಜ ವಿಜ್ಞಾನ ಪುಸ್ತಕ, ಅದನ್ನ ಒಂದ್ಸಲ ನೋಡ್ಕೇರಿ. ಇನ್ನು ಏನಾರ ಮಿಸ್ಟೇಕ್ ಮಾಡಿವೇನೋ, ಮಿಸ್ಟೇಕ್ ಆದ್ರೆ ಅದನ್ನ ಸರಿಪಡಿಸ್ಕೇರಿ. ಕ್ವಶನ್ ಪೇಪರ್ಗೆ ಏನೇನ ಇದ್ರಿಗಿನ ಅದನ್ನ ಅಪ್ಡೇಟ್ ಮಾಡ್ಕೇರಿ. ಇಷ್ಟು ತಿಳ್ಕೊಂತ ಓದಿಬಿಟ್ರೆ ಆಟೋಮೆಟಿಕ್ ನೀವು ಸೆಲೆಕ್ಷನ್ ಆಗ್ಬೋದು. ಇಷ್ಟು ನೀವು ಹೇಳ್ತಾ ಇವತ್ತಿನ ತರಗತಿ ಮುಗಿಸ್ತಾ ಇದ್ದೀನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಸಾಯಂಕಾಲ ಆದ್ರೆ 7 ಗಂಟೆ 8 ಗಂಟೆಗೆ ಕ್ಲಾಸ್ ಆಗ್ತೀನಂತ. ತುಂಬ ಧನ್ಯವಾದಗಳು. ಬಾಯ್.